ದೇವರನ ಶಿಖರನ ಗೆಪ್ಪುನಂಚಿತ್ತಿನ ಸಾಮರ್ಥ್ಯ ನಂಕಿಜ್ಜಿ. ದೇವರ ನಂಗೆ ಇಂಚ ಕೆಂಡ ಒವ್ವಾ ಕಾಲೋಡು ಏತ ದಿವ್ಯ ಪುರುಷರ ಮಾತ ಮಲ್ತಿಲ ಕತ್ತಿನ ಒಂಜಿ ಗೋಪುರ ಅವೆನ್ ಗೆಪ್ಪುಡು ಒಂದಾಂಡ ಈ ಟಿಪ್ಪುಲ ಕತ್ತಿನ ಸಾನ್ನಿಧ್ಯ ಮಲ್ಲ, ಅವೆನ್ ಮಲ್ತಿನಂಚಿತ್ತಿನ ಹಿರಿಯರ್ನ ಭಾವನೆ ಮಲ್ಲ. ಐನೆಡ್ದ ಅವರ ಅವೆನ್ ಎಂಕಲೆ ಗೆತ್ತ ಗೆಪ್ಪರಿಗೆ ಸಾಮರ್ಥ್ಯ ಅತ್ತೆ. ಐಕೋಸ್ಕರವಾದ ಮುಂಡದ ಮುಖಾಂತರವಾದ ನಮ್ಮ ಅವೆನ್ ಶಿಖರನ ಗೆಪ್ಪುನಂದರ್ಥ. ದೇವರ ಅನುಗ್ರಹನ ಕೊರಡು ಆ ಶಿಖರ ಇನಿ ಗೆಪ್ಪನು ಮಲ್ಲತ್ತೆ. ಆ ಶಿಖರನ ಪುನಃ ಸ್ಥಾಪನೆ ಮಲ್ಪರೆಗೆ ಬೋಡಾಪಿಲ ಕತ್ತಿನ ಮಲ್ಲ ಯೋಗ ಭಾಗ್ಯ ಕಣ್ತುಂಬದವೇನು ಮಾತ ಪೊರ್ಲುಡು ತೂದು ಖುಷಿ ಟಿಪ್ಪುಲ ಕತ್ತಿನ ಎಡ್ಡೆ ಯೋಗ ಭಾಗ್ಯನ್ ಅತಿ ಶೀಘ್ರವಾದ ನಂಗೆ ದೇವರ ಒದಗಿಸಾದ ಕೊರಡು ಪಣದ ನಮ್ಮ ಮುಂಡದ ಮುಖಾಂತರವಾದ ಆ ಮುಗಲಿ ನಮಗೆ ಎತ್ತೊಂದಲ್ಲ. ಮಾತೆರ್ಲ ದೇವರನ ಕೈ ಮುಗಿದು ಶ್ರದ್ಧೆದ ಪ್ರಾರ್ಥನೆ ಮಂತೊಂಬಿನ ಕತ್ತಿನ ವಾದ್ಯಾವಡೆ ಕ್ಷೇತ್ರ ಸ್ವಾಮಿ ಅನಂತ ಪದ್ಮನಾಭಾಯ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಗೋವಿಂದ ಗೋವಿಂದ. ಯೋಗ ಬೋಡತ್ತೆ ಮಾರ್ರೆ, ಅತ್ತೆ ನೆಕ್ಕಲ ಒಂಜಿ ಯೋಗ ಬೋಡು.
ಒಂದು ಕಂಜೆ ಮಾಡುದು ಇದು ಆನ್ ಕಂಜಿ.
ಅನಂತ ಪದ್ಮನಾಭ ದೇವರ ಭಕ್ತಾದಿಗಳಲ್ಲಿ ವಿನಂತಿ. ನಾವು ಈಗಾಗಲೇ ದೇವಸ್ಥಾನದ ನಗರಿ ಗೋಪುರವನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಹೊರಟಿದ್ದೇವೆ. ಅದು ಸಂಪೂರ್ಣ ಅಜೀರ್ಣಾವಸ್ಥೆಯಲ್ಲಿದೆ. ಆದ್ದರಿಂದ ಅದನ್ನು ಕೂಡಲೇ ಈ ನಾವು ಜೀರ್ಣೋದ್ಧಾರ ಮಾಡಿ ಊರಿನ ಜನರ ಸಹಕಾರ ಮತ್ತು ಸಲಹೆ, ಗುರು ಹಿರಿಯರ ಆಶೀರ್ವಾದ, ಪೆರ್ಡೂರು ಅನಂತ ಪದ್ಮನಾಭ ಸ್ವಾಮಿ ನಮಗೆ ಇಡೀ ಊರಿನವರಿಗೆ ಜೀರ್ಣೋದ್ಧಾರ ಮಾಡಬೇಕಂತೇಳಿ ಒಂದು ಅನುಗ್ರಹವನ್ನು ಮಾಡಬೇಕಂತೇಳಿ ನಾನು ಕೈ ಮುಗಿದು ಬೇಡಿಕೊಳ್ತೇನೆ.